ನಾವು ಜೀವನ ಪೂರ್ತಿ ಏನನ್ನು ಗಳಿಸದೆ ಹೋದರೂ ಕೂಡ ಶಿಕ್ಷಕರಿಗೆ ಆಸ್ತಿ ಅಂದರೆ ಶಾಲೆಯ ಮುದ್ದು ಮಕ್ಕಳೇ ಆಗಿರ್ತಾರೆ ಎಂದು ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಗೌರವ ಶಿಕ್ಷಕ ಟಿ ಸಿದ್ದಯ್ಯ ತಿಳಿಸಿದರು. ಇನ್ನು ತಾಲೂಕಿನ ತೆಕ್ಕಲ್ಕೋಟೆ ಪಟ್ಟಣದ ಬೆಸ್ಟ್ ಮಾಂಟೆಸರಿ ಶಾಲೆಯಲ್ಲಿ ಶನಿವಾರ ನಡೆದ ಶಿಕ್ಷಕ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಅಜ್ಞಾನವೆಂಬ ಕತ್ತಲೆಯನ್ನು ಹೊಡೆದೋಡಿಸಲು ಜ್ಞಾನವೆಂಬ ಪ್ರಕಾಶದ ಅವಶ್ಯಕತೆ ಇದೆ. ಆ ಜ್ಞಾನ ಪ್ರಕಾಶವೇ ಶಿಕ್ಷಕ ಎಂದು ಅವರು ತಿಳಿಸಿದರು. ಇನ್ನು ಸರ್ಕಾರಿ ಪ್ರೌಢಶಾಲೆ ಹಿರಿಯ ನಿವೃತ್ತ ಶಿಕ್ಷಕ ಟಿ ಎಂ ಅಬ್ದುಲ್ ಆಜಾದ್ ಮಾತನಾಡಿ, ವಿದ್ಯಾರ್ಥಿಗಳು ಬಾಲ್ಯದಲ್ಲಿ ಉತ್ತಮ ಗುಣ ಬೆಳೆಸಿಕೊಂಡಿದ್ದಲ್ಲಿ ಮುಂದೆ ಉನ್ನತ ಸ್ಥಾನ ಪಡೆಯುವಿರಿ ಎಂದು ಕಿವಿ ಮಾತು ಹೇಳಿದರು. ನಂತರ ಸರ್ಕಾರಿ ಪ್ರೌಢಶಾಲೆಯ ಹಿರಿಯ ನಿವೃತ್ತ ಶಿಕ್ಷಕ ಟಿ ಎಂ ಅಬ್ದುಲ್ ಆಜಾದ್ ಮಾತನಾಡಿ, ವಿದ್ಯಾರ್ಥಿಗಳು ಬಾಲ್ಯದಲ್ಲಿ ಉತ್ತಮ ಗುಣ ಬೆಳೆಸಿಕೊಂಡಲ್ಲಿ ಮುಂದೆ ಉನ್ನತ ಸ್ಥಾನ ಪಡೆಯುವಿರಿ ಎಂದು ಕಿವಿ ಮಾತನ್ನ ಹೇಳಿದರು. ಬಳಿಕ ಭಾರತ ಎಜುಕೇಶನಲ್ ಟ್ರಸ್ಟ್ನ ಅಧ್ಯಕ್ಷ ಚಾಂದ್ ಭಾಷಾ, ಕಾರ್ಯದರ್ಶಿ ನೂರ್ ಎ ಫಾತಿಮಾ, ಶಿಕ್ಷಕಿಯರಾದಂತಹ ಶೆಹನಾಜ್ ಬೇಗಂ, ಸಾಜಿದ್, ಶಾಂತಮ್ಮ, ಶಿಲ್ಪಾ, ಆಲಿಯಾ ಅಂಜುಮ್, ನೂರ್ ಜಹಾ, ಚೈತ್ರ ಎಚ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ನೆಚ್ಚಿನ ಸ್ನೇಹಿತರು ಹಾಗೂ ನಮ್ಮ ಗುರುಗಳಾಗಿರ್ತಕ್ಕಂಥ ಅಜಾದ್ ಸರ್ ಮತ್ತು Siddaiah ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಇವರಿಗೆ ನಿಮ್ಮೆಲ್ಲರ.
ಹೌದಲ್ಲ? ಈಗ ಬೆಸ್ಟ್ ಟೀಚರ್ ಅವಾರ್ಡ್ ತಗೊಂಡಿರ್ತಕ್ಕಂಥ Siddaiah ಸರ್ ಹೇಳಿದ್ರು, ನಾವು ಬೆಸ್ಟ್ ಟೀಚರ್ ಅಲ್ಲ, ನೀವು ಬೆಸ್ಟ್ ಸ್ಟೂಡೆಂಟ್ಸ್ ಆಗ್ಬೇಕು ಅಂತ. ಆಗ್ಬೇಕಾ ಇಲ್ಲ? ನೀವು ಬೆಸ್ಟ್ ಸ್ಟೂಡೆಂಟ್ಸ್ ಆದ್ರೆ ಜೀವನದಲ್ಲಿ ನೀವು ಗೆಲ್ಲಿತೀರಾ ಅಂತ ಸರ್ ಹಿಂದೆ ಸರ್ ಅಬ್ದುಲ್ ಆಜಾದ್ ಸರ್ ಹೇಳಿದ್ರು. ಮಕ್ಕಳು ಬೆಸ್ಟ್ ಸ್ಟೂಡೆಂಟ್ಸ್ ಆಗ್ಬೇಕು. ಬೆಸ್ಟ್ ಸ್ಟೂಡೆಂಟ್ಸ್ ಆಗ್ಬೇಕಂತಂದ್ರೆ ಬೆಸ್ಟ್ ಟೀಚರ್ಸ್ ಬೇಕು. ಬೆಸ್ಟ್ ಟೀಚರ್ಸ್ ನಿಮ್ಮ ಹತ್ರ ಇದ್ದಾರೆ, ಇದಾರೆ ಇಲ್ಲ teachers? So the, all the teachers are very good. So we uh, invite these teachers because they had given a very good contribution to the
Strive excellence. I am pleased to be standing here on behalf of all students and staff to convey my gratitude to our beloved chief guests and Mister Chandra sir, our management deserves special thanks for the constant.
ಮತ್ತು ಮುದ್ದು ಮಕ್ಕಳು, ಇವತ್ತು ಶಿಕ್ಷಕರ ದಿನಾಚರಣೆ ನೀವು ಆಚರಿಸಿದ್ರಿ, ಬಹಳ ಖುಷಿ ಆಯ್ತು. ಇದು ಎರಡನೇ ಸಲ ಬಂದಿನಿ ನಾನು, ಒಂದ್ಸಲ ಮಕ್ಕಳ ದಿನಾಚರಣೆಗೆ ಬಂದಿದ್ದೆ. ಬಹಳ ಖುಷಿ ಆಗುತ್ತೆ. ನೀವೆಲ್ಲ ಚೆನ್ನಾಗಿ ಓದ್ಕೋಬೇಕು. ಓದ್ಕೊಂತೀರಾ? ಹಾ, ಚೆನ್ನಾಗಿ ಓದ್ಕೊಂಡು ಇನ್ನ ನೋಡ್ತಾ ಇದ್ರೆ ಮೂರನೇ ಕ್ಲಾಸ್ ಹುಡುಗರು ಎಷ್ಟು ಚೆನ್ನಾಗಿ ಸ್ಪೀಚ್ ಮಾಡ್ತಾರೆ, ಬಹಳ ಖುಷಿ ಆಗುತ್ತೆ. ನೀವೆಲ್ಲರೂ ಹಂಗೆ ಮಾತಾಡ್ಬೇಕು, ಹಂಗೆ ಓದಬೇಕು ಚೆನ್ನಾಗಿ.
ಮಾಡ್ಬೋದು, ಆದ್ರೆ ಅವೆಲ್ಲ ನಮ್ ಕೂಡ ಮಾತಾಡೋದಿಲ್ಲ.
ನಿಜವಾಗ್ಲೂ ಮಾತಾಡೋ ಆಸ್ತಿ ಅಂದ್ರೆ ನಮ್ಮ ಮುದ್ದು ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳನ್ನು ಬೆಳೆಸಬೇಕಾದ್ರೆ ಸುಮ್ಮನೆ ಆದ ಮಾತಲ್ಲ. ಯಾಕಂದ್ರೆ ನಾನು ನಮ್ಮ ಗುರುಗಳು ಇದು ಕುಂತಿದ್ದಾರೆ, ಆ ಭಾವನೆ ನಮ್ಗೆ ಗುರುಗಳ ಪಕ್ಕದಾಗ ಕುಂದಿರ್ಬೇಕಂದ್ರೆ ರೋಮಾಂಚನ. ಆ ಭಾವನೆಯನ್ನು ತುಂಬೋದು ಯಾರು? ನಾವು ಶಿಕ್ಷಕರು. ಆ ಅದನ್ನ ತುಂಬ್ತೀರಿ ಈ ಶಾಲೆ ಶಿಕ್ಷಕಿಯರು ಅಂತ ನನಗೆ ನಂಬಿಕೆ ಇದೆ. ಯಾಕಂದ್ರೆ ಈ ಶಾಲೆಯಲ್ಲಿ ನನ್ನ ಮೊಮ್ಮಕ್ಕಳು ಇಬ್ಬರು ಇದ್ದಾರೆ. ಅವ್ರ ಮನೆಗೆ ಬಂದಾಗ ನಾನು ಹೇಳಿದ್ರೆ ಕೇಳಲ್ಲ, ನಮ್ಮ ಮೇಮ್ ಏನ್ ಹೇಳ್ಯಾರೋ ಅದೇ ಕರೆಕ್ಟ್ ತಾತ ಅಂತ ನನಗೆ ಹೇಳ್ತಾರೆ. ನಿಜವಾಗ್ಲೂ ಆ ಭಾವನೆಯನ್ನು ತುಂಬಿಸಿರ್ತಕ್ಕಂಥ ಈ ಶಾಲೆಯ ಎಲ್ಲಾ ಶಿಕ್ಷಕರಿಗೂ ತುಂಬಾ.